ಎಲ್ಲ ಹುಣ್ಣು ಬಂದಿ ಕೊಟ್ಟ ನಾವು ಹೂಂಬಾಗಿ ಬಿಟ್ಟು ಏನು ಪುಸ್ತಾ ಇವ್ರಿಗೆ ಎಲ್ಲ ನೀರ್ ನೀವಕ್ಕ ಜಾಕ ಮಾಡ್ಕೊಂಡು ಹೋಟೆಟ್ ಬರೀ ಹಂಗೆ ಬಡದು ಬಂದಿರಿ ನಾವ್ ನೀರು ತಂದ್ಕೊಂಡು ನಾವು ಕಾಸ್ಕೊಂಡ್ ಜಾಕ ಮಾಡ್ಕೊಂಡ್ ಮರ್ಬೇಕು ಒಟ್ಟು ಹಣಿಗಳು ಇವತ್ತಿ ಹೆಚ್ಚ ಮುಟ್ಟ ಪುರ್ಸೊತ್ತ ಇಲ್ಲಿ ಬಾರಿ ಅಪ್ಪ ಏನ್ ಹೂಂಬ ನಮಗ ಹುಟ್ಟಿದ ನಾನು ಹೊಟ್ಟೆ ಆಗಂತ ಎಲ್ಲ ಈ ತಪ್ಪು ಯಾರ್ಟಿದೀನ ಹುಟ್ಟಿದ್ದ ನಾವು ಹುಟ್ಟಿದ್ದೆ ಹೂ ಅಲ್ವಾ ದೇವ್ ಗುಡಿನ ಕರೆ ಮಾತಾಡ ನಾ ಹುಟ್ಟಿದ್ಯಾಲ ಅದು ನನ್ ತಪ್ಪ ನೀ ಹಾಡಿದ್ಯನ್ ತಪ್ಪ ನಾನೇನು ಹೊಟ್ಟಾಗ ಹುಟ್ಟಬೇಕಂತ ನಾ ಯಾರ್ದ್ ಕೇಳಿ ಉಸುಲಿ ಹಚ್ಚಿದ್ದೇನು ಅಲ್ಲಿ ಕೂಡ ಲೋಕ ನಡುವಳಿ ಪದ್ಧತಿಯಿಂದ ಅಂದ್ರೆ ನಾನು ಸಣ್ಣ ಇರ್ಬೇಕಾರೆ ಹೊಡೆದು ಹೊಡೆದು ಸಾಲಿ ಕಲಿಸಿದ್ರ ನಾನು ತಮ್ಮನ ಮೆಟ್ರಿಕ್ ಇಲ್ಲಿ ಪಾಸ್ ಆಗಿ ಯಾವ್ದಾರ ಪಂಚಾಯತ್ಗೆ ಸಿಕ್ರೇಟ್ ಆಗಿ ಬಿಡ್ತಿದ್ದೆ ಅದನ್ನು ಬಿಟ್ಟು ಮಂಡವಾ ಒಂದ್ ಯಾರ ಜೋರ ಕೊಟ್ಟಿ ಈಗ ಹೋಗ್ರ ಮಗ ಅಂದ್ರ நானும்ோணி ஹூம் கோணங்கல்ருவீனா தூச்சு கூட வார ஜான இடக்குள்ள நீ மோ அந்த ஊர் சீர்மன் ஆகிய சீர்மான மனுஷ யாது கேல மா பரிபூர்ணவாய் மாதிரி தெளி திருக்கம நம்ம நான் கம்த் அச்சரங்க நான் பருவனாக ಯಾರು ಬಂದು ಹೇಳಿ ನೀ ಚುಲತ್ತನೆ ಬಿತ್ತಿಲ್ಲ ನೀಲತ್ತನೆ ಬೆಳ್ದಿಲ್ಲ ನೀ ಚಲತ್ತೆ ಹೊರ ಹೊಡೆದಿಲ್ಲ ನನ್ನ ಮೂಗು ಕೂದಿ ಆವಾದಿಂದ ಬಿಡ್ತಾರೆ ಯಾಕಲೇ ಪಕ್ಕೀರ ಬಹಳ ಚೆನ್ನಾಗಿ ಪಾತ್ರ ಪರಿಚಯ ಮಾಡಿಕೊಟ್ವಿ ಒಟ್ಟಾರೆ ಎಷ್ಟು ನಾಟಕಗಳನ್ನ ಇದುವರೆಗೂ ನೀವು ಅಹ್ ನಟನೆ ಅಥವಾ ನಾಟಕಗಳನ್ನ ಬರ್ತಿದ್ದೀರಾ ಅಥವಾ ನೀವೇ ಒಂದು ನಾಟಕಗಳನ್ನ ಸಂಯೋಜನೆ ಮಾಡಿ ನಟನೆ ಮಾಡಿದೀರ ಒಂದು ಐವತ್ತು ವರ್ಷದ ಅನುಭವ మురు ప్రయోగ నాటక తరబెత్ కొట్ట మునంత బ నాటక ఒంబత్ ఒటకదే ఆ ఐదు నాటక ప్రింట్ కాదు రిందాట మారి బడతాక మారి ఆ ఎళ్ళి అంత బాళగోడి అంత ఊరు గొల్తర బాళి ಅಲ್ಲಿ ಒಬ್ಬ ಸುಮ್ನೆ ಹದಿನೈದುನೂರು ರೂಪಾಯಿ ಒತ್ತಿ ಇಟ್ಟಿದ್ದೆ ಆಗಲಿಲ್ಲ ಅದನ್ನ ಖರೀದಿ ಮಾಡಿ ಕೊಟ್ಟು ಮಾಡಿಬಿಡಿ ಅದ್ರ ಅದು ರೈತ ರಾಷ್ಟ್ರದ ಅನ್ನದಾತ ನಾಟಕ ಓಹೋ ಹ್ಮ್ ಅಂದ್ರೆ ನಿಮ್ಮ ರೈತ ರಾಷ್ಟ್ರದ ಅನ್ನದಾತ ಅಂತ ಹೇಳಿದ್ರಿ ಆ ನಾಟಕ ನೀವು ಬರೆದಾಗ ಅಹ್ ಅಂದ್ರೆ ಪರಿಕಲ್ಪನೆ ಏನಿತ್ತು ನೀವು ರೈತರಾಗಿ ಅನುಭವಿಸ್ತಿರತಕ್ಕಂಥ ನಿಮ್ಮ ಅನುಭವಗಳು ಅಥವಾ ಒಂದು ಹೊರಗಡೆ ಸಮಾಜದಲ್ಲಿ ರೈತರಿಗಾಗ್ತಕ್ಕಂಥ ಶೋಷಣೆ ಅಥವಾ ಬೆಳೆಯಿಂದ ಅವ್ರಿಗೆ ಆ ಒಂದು ಕಡುಬಡೆತನದಲ್ಲಿ ರೈತ ಅನುಭವಿಸ್ತಾ ಇದ್ದರತಕ್ಕಂತಹ ನೋವುಗಳನ್ನ ಇಟ್ಕೊಂಡು ಏನನ್ನ ನೀವು ಇಟ್ಕೊಂಡು ಆ ಕಾದಂಬರಿ ಅದು ಒಬ್ಬ ಯಾಕ ಬರ್ದ್ರಿ ಒಬ್ಬ ರೈತ ನಾನು ಒಬ್ಬರ ಮನೇಲಿ ಜೀತಾ ಇದ್ದಾಗ ಆ ರೈತ ಐದು ಗಂಟೆ ಕೆದ್ದು ರಾತ್ರಿ ಹನ್ನೊಂದು ಗಂಟೆಕ್ಕೂ ಮಲ್ಕಳಲ್ಲಿವರೆಗೆ ನಾವು ಕೈ ಪುರುಷ ಕೆಲಸ ಮಾಡ್ತಿದ್ದ ಮಾಡ್ತಿದ್ದ ಅವ್ರ ಕಷ್ಟ ಸುಖಗಳನ್ನು ನಾವು ನೋಡ್ತಿದ್ದೆ ಅದೊಂದು ತೆಲೆ ಆ ನಂತರ ಅವತ್ತ ದೊಡ್ಡ ಲೀಡರ್ಗಳು ಯಾರಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಮೆಂಬರ್ ಅವತ್ತ ಈಗ ಅವರು ಇವರು ದೊಡ್ಡ ದೊಡ್ಡವರು ಅವ್ರದೇ ತಾಳ್ಬಾರ ಅವರು ಅವ್ರು ಏನು ಬರ್ದ ಇದ್ರು ಈ ರೈತರ ನಿಮಿಷ ಕೊಡ್ತಿದ್ರು ಅವಾಗ ರೈತರಿಗೆ ಸರ್ಕಾರದಿಂದ ಯಾವ ಸಹಕಾರ ಇದ್ದಿಲ್ಲ ಅವತ್ತ ಉಂಡೆ ತುಂಬ್ರಿ ಅಂತೇಳಿ ಬಡಿಮೆ ಗಿಣಿ ಮಿದ್ರೆ ಚಪ್ಪಾ ಹಾಕಿದ್ರು ಪಂಚಾಯತ್ ಇದ್ರು ಸಿಕ್ಕರೆ ಇರು ಸೊಸೈಟಿ ಬಂದ್ಬಂದು ಬಿಟ್ಟು ಅಪ್ಪ ರೈತ ಬಿಟ್ಟು ಕಷ್ಟ ಅಲ್ಲ ಒಟ್ಟಿದ್ದನ್ನ ಅವ್ರು ಹೇಗೆ ಹೋಗ್ಬಿಡ್ತಿದ್ರು ಅದನ್ನ ನೋಡಿ ಅವತ್ತ ರೈತ ರಾಷ್ಟ್ರದ ಅನ್ನದಾತ ಅಂತ ಒಂದು ನಾಟಕ ಬರೀ ಹ್ಮ್ ಹ್ಮ್ ಆಗಿತ್ತು ಬಹಳ ಒಳ್ಳೆ ನಾಟಕ ಆಗಿತ್ತು ಬಡತನಕ್ಕಾಗಿ ಅದನ್ನ ನಾಟಕ ಮಾರಿಬಿ ಹ್ಮ್ ಹ್ಮ್ ನೀವು ರಚಿಸಿರ್ತಕ್ಕಂಥ ಎಲ್ಲ ನಾಟಕಗಳಲ್ಲಿ ಅತಿ ಹೆಚ್ಚು ಪ್ರದರ್ಶನಗೊಂಡಂತಹ ನಾಟಕ ಯಾವುದು ಮತ್ತೆ ಅದರಲ್ಲಿ ನಿಮ್ಗೆ ಇಷ್ಟವಾದಂತಹ ಪಾತ್ರ ಯಾವುದು ಹಡಿದವರು ಕೊಟ್ಟು ಹುಡುಗರೆಯ ನಾಟಕ ಹಡಿದವರು ಕೊಟ್ಟವರು ಹಡದವರು ಕೊಟ್ಟು ಹುಡುಗರೆಯ ನಾಟಕ ಹತ್ತೊಂಬತ್ತು ನೂರ ಪ್ರಿಂಕ ಪ್ರಿಂಟ್ ಆಗಿ ಪ್ರಿಂಟ್ ಎಲ್ಲಾ ಕಡೆಗೂ ಕಾರವಾರ ಜಿಲ್ಲಾ ಅಂತೂ ಸಂಪೂರ್ಣ ನಾಟಕ ಎಲ್ಲಿ ನೋಡಿದ್ರು ಅದೇ ನಾಟಕನೇ ಇರ್ತಿತ್ತು ನಾನು ಕರಿತಿದ್ರು ಅವಾಗ ಬಸ್ ಸಿಗ್ತಿದಲಾ ನಡೀತಾ ಹೇಳ್ತಿದ್ವಿ ಬಸ್ಸಿನ ಸೌಕರ್ಯ ಬಹಳ ಕಡಿಮೆ ಒಟ್ಟು ಏನಾರು ಮಾಡ್ಕೆ ಅವ್ರಿಗೆ ಹತ್ತಲಾರ ಹೇಳ್ತಿದ್ವಿ ಆ ನಾಟಕ ನನಗ ಬಾಳ ಬಹಳ ಇಷ್ಟ ಅಲ್ಲ ಬಹಳ ಇಷ್ಟ ಆ ನಾಟಕ ಅದಕ್ಕೆ ಪ್ರೇರಣೆ ಏನು ಈಗ ನೀವು ರೈತರಿಗೊಂದು ಒಂದು ನಾಟಕ ಬರ್ದಿರಿ ಅದಕ್ಕೊಂದು ಪ್ರೇರಣೆ ಅಂತ ಹೇಳಿದ್ರಿ ಹಡಿದವ ಕೊಟ್ಟ ಹುಡುಗರೇ ಇದಕ್ಕೆ ಪ್ರೇರಣೆ ಏನು ಈ ನಾಟಕಕ್ಕೆ ನಿಮ್ಗೆ ಅದು ಒಬ್ಬ ಗ್ರಾಮ ಪಂಚಾಯತಿ ಚೇರ್ಮನ್ ఎస్ట్ కెట్ట పిడి ఇవ్వరు అధ్యక్ష చేర్మన్ గ్రమీణ ప్రదేశ ఆ ఊరే యార సౌందర్య వారు కాబకద ఒస అవున అండర్ బి ಹಿಂಗಿದ್ದಾಗ ಅವರು ಮನೆಯಾಗ ಈಕೆ ತಂದಿ ದುಡಿತಿದ್ದ ದುಡಿಬೇಕಾರ ಈಕೆ ಸಲುವಾಗಿ ಆಗಿ ಅವನು ಪ್ರೀತಿ ಮಾಡ್ತಿದ್ದ ಅವ್ರ ಅಪ್ಪನ ಹೋಗಿದ್ದ ಓದಾಕೋಗಿದ್ದ ಅವ್ರಣ್ಣ ಹೋಗಿದ್ದ ಈವ ನನ್ನ ಮಗಳ ಜಾಪಾನ ಆದ್ರೆ ಸಾಕಂತ ಈಗ ಮನೆಯಾಗಿ ಟ್ರ್ಯಾಕಿಂಗ್ ಹೋಗ್ತಿದ್ದ ಅವ್ರ ಮನೆಗೆ ಆಮ ಈಕೆ ಕೊಟ್ಟಾಗ ಬಲದರ್ನ ಮೇನೋ ಮಾಡಿ ಒಂದು ಸಲ ಇದು ಮಾಡಿದ ಆಕಿ ಹೊಟ್ಟಿಲೆ ಕೇಳಿಲ್ಲ ಆಕಿ ನಾ ಹೊಟ್ಟೆಯಂತ ಯಾರಿಗೆ ಹೇಳಿಲ್ಲ ಅವಾಗ ಹ್ಮ್ ಅವ್ರ ಶಾಲೆಯಿಂದ ಬಂದು ಆಕೆ ಬೇರೆ ಕಡೆ ಒತ್ತಾಯದಿಂದ ಮದುವೆ ಮಾಡಿ ಕೊಟ್ಟ ನನಗೆ ಬೇರೆ ನಾ ಮದುವೆ ಅಂತ ಕೇಳಿದ್ರು ಏನ್ ಹೇಳಿದ್ರು ಕೇಳಿಲ್ಲ ಒತ್ತಾಯದಿಂದ ಮದುವೆ ಮಾಡಿ ಕೊಟ್ಟು ಬಿಡ್ತಾನ ಅದು ಅವನ ಆತ್ಮೀಯ ಅವಿರೋದ್ರಿಂದ ಈಕೆ ಮದುವೆ ಅಲ್ಲ ಮದುವೆಯಾಗಿ ಮೊದಲನೇ ರಾತ್ರಿ ಮಾರ್ಬೇಕಲ್ಲ ಆಕೆ ಒಂದು ವಿಷಯ ಹೇಳಿದ್ರು ಗಂಡ ಒಂದು ವಿಷಯ ಹೇಳ್ಬೇಕಂತ ಮಾಡೀನಿ ಏನು ನೀವು ನನ್ನ ಮುಟ್ಟಬಾರ್ರಿ ಯಾಕ ನೀನು ನನಗೆ ನಾನು ಬನ್ನಿ ನಾನಿನ್ ಮುಟ್ಟಬಾರ್ದೆ ಹೆಂಗ ಆಲ್ರೆಡಿ ನಾನೀಗ ಕರ್ಬೋಟಿ ಇಂಥ ಒಬ್ಬ ಕೆಡುಕ ನನ್ನನ್ನು ಕೆಡಿಸಿ ಈ ಥರ ಮಾಡ್ಯಾನ ಅಂತ ಮತ್ತೆ ಸಮಾಜಕ್ಕೆ ಏನ್ ಹೇಳುದು ನಿಮ್ಮ ಅಪ್ಪಗೇನು ಹೇಳುದು ನಿಮ್ಮ ಅಣ್ಣಗೇನ್ ಹೇಳೋದು ಅಣ್ಣಗೆ ನಾ ಏನಾರ ಹೇಳ್ತೇನೆ ಅನ್ನತಿಯ ಆತು ಅಷ್ಟಕ್ಕೆ ಮುಂದೇ ಎದುರಿಗೆ ಮಾತ್ರ ಹೆಂಡತಾಗಿರ್ಬೇಕು ಒಳಗ ನಾನು ನೀನು ಅಣ್ಣ ತಂಗಿಯಾಯಿತು ಆಯ್ತು ಬೆಳಕರಿಯಿತು ರಾತ್ರಿ ಗಂಡ ಮಾತಾಡಿದ್ದಕ್ಕ ನೋವ గండ కర్క అంగ ఆత నేను హింగు ఎస్ దివసంత నూ నండ తంగి ఆగి అంత ఆకీ వట్ తరణ తంగి మాతాడుసీ అక్క పంచమి హబ్బక ఉడుగురే కొట్ట అక్క కర్కర్ హక్కు ಅವಾಗ ಕರ್ಕೊಂಬರಾಕೋದ ಅಟ್ವಾಗನ ಈ ವಿಷಾ ಕೊಡೋದು ಪ್ರಾಣ ಬಿಟ್ಬಿಟ್ಟಿ ಅವಾಗ ಇನ್ನು ತೊಡಿಮ ಹಾಕೊಂಡು ಹೇಳ್ತಿದ್ದ ಏನಾಗೈತಿ ಅಂತ ಕೇಳಿದಾಗ ನಿನ್ನ ತಂಗಿ ವಿಶಾತ್ ತಗೊಂಡು ಸತ್ತ ನಾನು ನನ್ನ ತಂಗಿ ಅಂತ ಹೇಳಿ ನಾವು ಹೋಗೋದು ಬಿಟ್ಟು ಅಪ್ಪ ಶ್ರಮಪಟ್ಟು ದುಡುವಂತ ದುಡ್ಡಿನೇ ನೀನು ನಿನ್ನ ಉಡುಗೊರೆ ತಂದೆ ನೀನು ನಮ್ಮನ್ನೆಲ್ಲ ಮರೆತು ಹೋಗ್ಬಿಟ್ಟಿ ಈ ಉಡುಗೊರೆ ನೀನು ತಗೊಂಬಿಡವ ಹ್ಮ್ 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 ಅಲ್ಲ ಈ ಸುದ್ದಿ ಕೇಳಿ ಅವ್ರ ತಂದಿ ತೀರ್ಕೊಂಡ್ ನಾ ಜೋಪಾನ ಮಾಡಿದ ಮಗಳನ್ನ ತೀರ್ಕೊಂಡ್ಬಿಡ್ಲಾ ಅತಿಗಿಂತ ಮೊದ್ಲು ಸಾಯ್ಬೇಕಾಗಿ ನಾನು ನನ್ನಿದ್ರೆ ಯಾಕೆ ಸತ್ಲ ತಂದ್ ಸುದ ಅವರು ತಂದಿ ತೀರ್ಕೊಂಡ್ಬಿಡ್ತಾರೆ ಅದಕ್ಕೆ ಅವ ಮೇಲೆ ತಂದು ಕೊಟ್ಟಲ್ಲ ಇದು ನಿನ್ನ ಹಡಿದವರು ಕೊಟ್ಟ ಹಡದವರು ಮನೆಯವರು ಕೊಟ್ಟ ಹ್ಮ್ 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 ಓಕೆ ಈಗ ನೀವು ನಿಮ್ಮ ನಾಟಕ ಬರವಣಿಗೆ ನಾಟಕ ಅಭ್ಯಾಸ ಸಂಗೀತ ಅಭ್ಯಾಸ ಎಲ್ಲ ಹೇಳ್ತಾ ಇದ್ರಿ ನಾನು ಯೋಚನೆ ಮಾಡ್ತಾ ಇದ್ದೆ ನಿಮ್ಮ ಎಲ್ಲ ನಾಟಕಕ್ಕೆ ಸ್ಫೂರ್ತಿಯನ್ನು ಎಲ್ಲ ಈಗ ಉದಾಹರಣೆಗೆ ಒಂದು ರೈತರ ಬಗ್ಗೆ ಬರಿಬೇಕು ಅಂತ ಬನ್ನಿಸ್ತು ಹಡದವನ ಕೊಟ್ಟ ಹುಡುಗರ ಬಗ್ಗೆ ಹೇಳ್ತಾ ಇದ್ರಿ ಒಟ್ಟಾರಿಯಾಗಿ ನೀವು ಒಂದು ನಾಟಕವನ್ನು ಬರಿಬೇಕಾದ್ರೆ ಏನೋ ಒಂದು ಸ್ಫೂರ್ತಿ ಇರ್ಬೇಕಲ್ಲ ಅಂದ್ರೆ ಅಹ್ ಒಂದು ನಿಮ್ಮ ಜೀವನ ಅನುಭವ ಆಗಿರ್ಬೋದು ಅಥವಾ ಎಲ್ಲೋ ನೋಡಿರ್ತಕ್ಕಂತ ಒಂದು ಸಂದರ್ಭ ಅಥವಾ ಸನ್ನಿವೇಶಗಳನ್ನು ಇಟ್ಟುಕೊಂಡು ಒಂದು ಪಾತ್ರ ಪರಿಕಲ್ಪನೆಯನ್ನ ಮಾಡ್ಕೊಂಡಿರ್ಬೋದು ಹೀಗೆ ನಿಮ್ಮ ಒಟ್ಟಾರೆ ನಾಟಕ ಬರವಣಿಗೆ ಅನ್ನುವಂತ ಬಂದಾಗ ನೀವ್ ಹೆಂಗೆ ಆರಂಭ ಮಾಡ್ತಿದಿರಿ ಒಂದು ನಾಟಕ ಇವತ್ತು ಒಂದೇನೋ ಸನ್ನಿವೇಶ ನೋಡ್ತೀರಾ ಅದು ಯಾವ್ದೊಂದು ನಿಮ್ಮ ಮನಸ್ಸಿನ ಒಳಗಡೆ ಅದು ಹಾಗೆ ಮೂಡಿರುತ್ತೆ ಈ ಪಾತ್ರವರನ್ನ ನಾವು ರಂಗಭೂಮಿ ಮೇಲೆ ತರಬೇಕು ಅದನ್ನ ಒಂದು ನಟನೆ ಮಾಡಿಸ್ಬೇಕು ಅಂತ ಹೆಂಗೆ ಈ ಒಂದು ಬರವಣಿಗೆ ಅಥವಾ ಈ ನಾಟಕ ಬರವಣಿಗೆ ಹೆಂಗೆ ಆರಂಭ ಆಯ್ತು ಅಂತ ಒಂದ್ ಸ್ವಲ್ಪ ಹೇಳಬಹುದಾ ನಿಮ್ಗೆ ಅದ್ರ ಬಗ್ಗೆ ಹೇಳ್ಬೇಕಂದ್ರ ಶ್ರವಣ ಕುಮಾರ್ ಕಥೆ ನಿಮ್ಗೆ ಗೊತ್ತಿರ್ ಹೌದು ಶ್ರವಣ ಕುಮಾರ್ ಶ್ರವಣಕುಮಾರ್ನ ನಿಜ ಜೀವನ ಏನು ಅನ್ನೋದ್ರ ಬಗ್ಗೆ ಶ್ರವಣ ಕುಮಾರ್ ಒಂದು ನಾಟಕ ಬರೀಬೇಕು ಅಂತ ನನ್ಗೆ ಆಗ ಒನ್ಸ ಅದು ಶ್ರವಣ ಕುಮಾರ ಅಂತಂದ್ರೆ ಅಂದ್ರೆ ಸುಮ್ಮನೆ ತಲೀತೇರಿ ಶ್ರವಣ ಕುಮಾರ ಅಲ್ಲಿ ಹೊತ್ಕೊಂಡು ಹೋದ ಅವರಪ್ಪ ಗಿಡದ ಬಿಡ್ಕೊಂಡಿರ್ಸಿದ ಹಿಂಗ ನೀರ್ ತರಕ್ ಹೋದ ಅಲ್ಲಿ ಇದು ಇದು ದಂತಗತಿ ಬೇಡ ಆದ್ರೆ ಅದಕ್ಕೊಂದು ಜೀವ ತುಂಬಕಂದ್ರೆ ಆ ನಾಟಕ ನಾ ಬರೆಯಬೇಕು శ్రవణ్ కుమార్ హూరికి హోదా సార్ ఆ కచి తొందర చిత్రు జల్లె చళకేరి తాలూకు తాండవపుర అంత వందోబర్తీ అదే ఊర జన్మస్థానం శ్రవణ్ కుమార్ అల్లి హోడీ దసరథ్ రాజ దేవస్థాన ಶ್ರವಣ ಶ್ರವಣಕುಮಾರ ಒಂದು ದೇವಸ್ಥಾನ ಹೇಳ್ತಾರೆ ಈ ಕರ್ನಾಟಕದಾಗ ನ ಶ್ರವಣಕುಮಾರ ದೇವಸ್ಥಾನ ಅಂದ್ರೆ ತಾಂಡವಪುರ ತಾಂಡವಪುರಕ್ಕೆ ನಾವು ಹೋದಾಗ ಅದನ್ನ ಸ್ಕೆಚ್ ಹಾಕಿದ ಅಂಗಾರೆ ಈ ನಾ ಇವನ್ ಕೊಂದವ ಯಾರು ದಸರಾ ಇವ್ರ ಅಪ್ಪ ಯಾರು ಇವರು ಅವರು ಯಾರು ಅಂದ್ರೆ ಇವ್ರ ಹೆಸರು ಏನು ಇವನ್ನೆಲ್ಲ ಯೋಚನೆ ಮಾಡ್ಕೊಂತ వర్షన గంటలే కలి తోల్బ్రీ అంద్రే ప్రతీ పాత్రకు సంశోధన స్థల సామాజిక నాటక బరు అసే పౌరాణిక నాక బరు అస్ ఒక్క నాటక బరకే బీతీ ఆ ఈ కెట్టం దృష్టి కండవందర్త అసరి ఆత్మికవాయి ఈ నమ్ ఒంభత్ నాటక బసరా నాటక యారు అంద శ్రవణకుమార్ బా అదే కళావిరు జీవకుల క్యారిరేమట్ నమ్ బాలచంద్ర సర్ నాగరాజ్ మాస్టర్ అంత ఒన్న సాలి మాస్టర్ బేర ఒ ప్రేమ అంత సిర్చివ్ శ్రవణ్ కుమార్ తాయి పాత్ర మార్ ಶ್ರವಣ ಕುಮಾರ್ನ ಪಾತ್ರನ ವೀರಯ್ಯ ಸ್ವಾಮಿ ಹಿರಿಯಪಟ್ಟಂತ ಒಂದು ಸಣ್ಣ ಹುಡುಗ ಈಗ ದೊಡ್ಡವರಾಗ್ಯ ಅವ್ರ ತಂದೆ ತಾಯಿನ ಹೊತ್ಕೊಂಡು ಕಾಶಿಗೆ ಹೋಗ್ಬೇಕಾರೆ ಇವನ್ನೆಲ್ಲ ಮಾಡಿ ಒಳ್ಳೆ ಹೆಸರಾಗಿ ಸರ್ಕಾರದವರು ಗುರುತಿಸಿದಂತ ನಾಟಕ ಆಗ ಮೊದ್ಲು ಹ್ಮ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಾಟಕ ಅಕಾಡೆಮಿಯರು ಗುರುತಿಸಿ ಪ್ರೀತಿಸಿದ ನಾಟಕ ಅಂತಂದ್ರೆ ಶ್ರವಣ ಕುಮಾರ್ ಆ ಈಗ ನಾಟಕ ಬರ್ದ್ರಿ ಹ್ಮ್ ನಾಟಕ ಅಭ್ಯಾಸ ಅದಕ್ಕೊಂದು ತಯಾರಿ ಅಂತ ಬೇಕಾಗತ್ತೆ ಈಗ ಒಂದು ರಂಗದ ಮೇಲೆ ಪ್ರವೇಶ ಪ್ರವೇಶ ಆಗಿ ಅಲ್ಲಿ ನಾವು ಒಂದು ನಟನೆ ಮಾಡುವುದಕ್ಕಿಂತ ಮುಂಚೆ ನೀವು ಒಂದು ತಯಾರಿ ನಡೆಸ್ತೀರ ತಾಲೀಮ್ ತಾಲೀಮ್ ಹಾ ಪ್ರಾಕ್ಟೀಸ್ ಅದ್ ಹೆಂಗ್ ಮಾಡ್ತಿದ್ರಿ ಹೆಂಗೆ ನಿಮ್ಮ ಒಂದು ಅದನ್ನ ತಾಲೀಮ್ ಹೆಂಗಿರೀರಬಹುದು ರಾಜ ಹ್ಮ್ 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 ರಾಜಾ ರಾಜ ಅದು ಒಳಗಿದ್ದಲ್ಪ ಎಷ್ಟೋ ಸಾವಿರ ವರ್ಷ ಬರ್ತತ್ರಿ ಅವೆಲ್ಲ ಲಕ್ಷ ಗಂಟಲೆ ಸಹಸ್ರಾರು ಗಂಟ್ಲೆ ಹೊಸದು ಯುಗ ಅವಾಗ ಇವ ಆವಾಗ ಗರಿಬಿದ್ವಾ ಅರಿವಿಲ್ಲ ಕುಮಾರ್ ತಕ್ಕಡಿತ್ತ ಹೊತ್ತಿದ್ದ ಶ್ರವಣ ಕುಮಾರ್ ತಂದೆ ತಾಯಿಗಳಿದ್ರ ಅದು ಅವಳಿಗೆ ಏನರ ವ್ಯವಸ್ಥೆ ಇತ್ತ ಮನೆ ಮಾಡಿತ್ತ ಏನೇದಿದ್ರು ಸುಮ್ನೆ ಎಲ್ಲೇ ಹುಟ್ಟಿದ್ರು ಎಲ್ಲೇ ಇದ್ರು ಅವ್ರಿಗೆ ದೇವರ ದಾನ ಅನ್ನೋದು ಒಂದೇ ನಂಬಿಕೆ ಯಾರಿಗೆ ಕುಮಾರ್ ತಂದೆ ತಾಯಿ ಕುಳ್ರು ಅವ್ರು ಕಣ್ಣಿದ್ದು ಮೊದಲೇ ವಿಷಯ ಹೇಳ್ತಾನೆ ಕಣ್ಣಿದ್ದಾಗ ಈ ಹೊಟ್ಟಿಲಿ ಇದ್ರು ಯಾರು ಶ್ರವಣ ಕುಮಾರ್ನ ಅವ್ರ ತಾಯಿ ತಾಯಿ ಹೊಟ್ಟಿಲ್ ಇದ್ದಾಗ ಗಿಡದ ಹುಡುಗಕ್ಕೆ ಇವ್ರು ಕುತ್ಕೊಂಡಿದ್ರು ಕಾಡು ಪ್ರಾಣಿಗಳು ಇವರು ಕಾಡು ಪ್ರಾಣಿಗಳು ಇದ್ದಂಗೆ ಇರ್ತಿದ್ರು ಅವರು ಅದು ಒಂದು ಕಿದ್ರ ಮೇಲೆ ಇರ್ತಿದ್ರು ಅ ಪ್ರಾಣಿಗಳಿಗೆ ಒಮ್ಮೆ ಬರ್ತಿದ್ವು ಮಂಗ ಆ ಆ ಗಿಡದಿಂದ ಈ ಗಿಡಕ ಈ ಗಿಡದಿಂದ ಆ ಗಿಡಕಿಂಗ್ ಹಾಡ್ತಿದ್ದಾಗ ಈಕೆ ನೋಡಿ ತಾಂಡು ಅವನಿಗೆ ಹೇಳಿದ್ರು ಆ ಹುಚ್ಚಿ ಮುಕ್ ಕೊಡ್ತೀರ ಹುಚ್ಚಿಯ ಗಿಡದಾಗದ ಬರ್ತಾವ ಬೇನಾನ ಮಾಡಿ ಒಟ್ಟದ ಹ್ಮ್ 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 ಒಂದು ತರಿ ಅಂತೇಳಿ ಅವಾಗ ಒಂದು ಕಲ್ ತಗೊಂಡು ಹಿಂಗ ಹೊಡೆದು ಆ ಮರಿ ಹೊರತು ಬಿದ್ದು ಹೋದ ಕೆಳಗೆ ಬಿದ್ದು ಸಾಯ ಕಟ್ಟಬರ್ತು ಸಾಯ ಕಟ್ಟು ಹೊತ್ತು ಬಿಟ್ಟು ಜನ ಪ್ರಾಣ ಹೋಯ್ತು ಆ ತಾಯಿ ಮಂಜ ಇವರಿಗೆ ಶಾಪ್ ಕೊಡ್ತು ನಾಳೆ ನಿಮ್ಮ ಹುಟ್ಟ ಮಗನ್ನು ನೋಡಾಕ ನಿಮ್ಮ ಕಣ್ಣು ಇರಬಾರ್ದು ಅಲ್ಲಿ ಕಣ್ಣು ಹೋಗ್ಬಿಟ್ಟು ಮಗ ಹುಟ್ಟಿದ ಹೆಂಗಾಪ ಈ ಪದ್ಧತಿ ಒಳಗೆ ಹಂಗ ಹಿಂಗಿರ್ಬೋದು ಹಿಂಗಿರ್ಬೋದು ಅಂತ ತರಬೇತಿ ಕೊಡ್ತೀವಿ ಹ್ಮ್ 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 ಹಿಂದಿಂದು ನೆನಪು ತರಬೇತಿ ಕೊಡ್ತೀನಿ ನಿಮ್ಮ ಈ ನಾಟಕ ತರಬೇತಿ ಆಯ್ತು ನಾಟಕ ಪ್ರದರ್ಶನ ಆಗ್ಬೇಕಾದ್ರೆ ಆ ಹೆಣ್ಣು ಮಕ್ಕಳನ್ನ ನಪ್ಕೊಳ್ತಕ್ಕಂಥದ್ದು ಚುಂಬಿಸತಕ್ಕಂಥ ಪ್ರಕ್ರಿಯೆಗಳು ಸನ್ನಿವೇಶಗಳೆಲ್ಲ ಬಂದಾಗ ನಿಮ್ಮ ಆ ಸನ್ನಿವೇಶ ನೀವ್ ಹೆಂಗೆ ನಿಭಾಯಿಸ್ತಿದ್ರಿ ಅಥವಾ ನಿಮ್ಮ ಕುಟುಂಬದವರೆಲ್ಲ ಕುತ್ಕೊಂಡಾಗ ನಿಮ್ ಏನಾದ್ರೂ ಮುಜುಗರ ಕೊಳಪಟ್ಟದ್ದು ಆ ಏನಾದ್ರು ಆತರ ಈಗ ನಾನು ಪಾತ್ರಕ್ಕೆ ನಿತ್ಕೊಂಡಾಗ ಹ್ಮ್ ಒಬ್ಬ ಒಬ್ಬ ಕಲ್ತಕ್ಕೆ ಹೇಳ್ತಿದ್ರು ಜನಪೂರ್ಣ ನಾಟಕ ಹ್ಮ್ ಹ್ಮ್

ಅದನ್ನ ನಾವು ಅವ್ಯ ಮಾತ್ರ ಹೊರಗವ್ರಿಗೆ ನಮ್ಗ ಸಮಾನ ಅವ್ರ ಪಾರ್ಗೆ ಅವರು ಅವ್ರ ಗಂಡಗಳು ನಮ್ಮ ಜೊತೆಗಿದ್ರು ಸಹ ಅವ್ರು ಅವ್ರ ಇದ್ರಿಗೆನ ಅವ್ರನ್ನ ಹೇಳಿದಪ್ಪ ನಾವು ಡೈಲಾಗ್ ಎಲ್ಲ ಮಾಡ್ತಿದ್ವಿ ಹ್ಮ್ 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 ಅದು ನಮ್ಮ ನಮ್ಮನೆಯವ್ರ ಅಲ್ಲೆಕ್ಕೂ ನಿಮ್ಗಿದ್ರಿಗೆ ಕುತ್ಕೊಂಡ್ರು ಅವ್ರು ವೃತ್ತಿಂಗ್ ಅಂದ್ಬಿಡ್ಸಿದ್ರು ಅವ್ರು ಇದು ನಾವು ವೃತ್ತಿರೋದ್ರ ಹ್ಮ್ ಹ್ಮ್ ಅಟ್ಕಾಲ್ ದಿನ ಅಲ್ರಿ ನಾವು ಈಗ ಈಗ ಅಂದ್ರೆ ಪಾತ್ರ ಪರಕಾಯ ಪ್ರವೇಶ ಆದಮೇಲೆ ನೀವು ನೀವೆಲ್ಲವನ್ನು ಮರಿತಿದ್ರಿ ಆ ಪಾತ್ರದ ಒಳಗಡೆ ಇದ್ದು ಆ ಪಾತ್ರ ಏನನ್ನು ಬಯಸುತ್ತೋ ಅದನ್ನ ನೀವು ನಟನೆ ಮಾಡ್ತಾ ಇದ್ರಿ ಈಗ ಒಂದು ಗುಣಿ ಅವ್ರ ಗಂಡ ಹೇಳ್ತಿ ಹಗಲೆಲ್ಲ ದುಡಿದ್ರು ರಾತ್ರಿ ಮಲ್ಕೋಬೇಕು ಅಲ್ಲಿ ಒಂದು ಹ್ಮ್ ಹ್ಮ್ ಆ ಕಾಟಿನ್ ಮಲ್ಕೋಬೇಕಲ್ವಾ ಹ್ಮ್ ಹ್ಮ್ ಮತ್ತೆ ಮಡ್ಕೊಂಡಿಲ್ಲ ಅಂದ್ರ ಆ ಕಲ್ಲಿಗೆ ಅನ್ಯಾಯ ಹೌದು ಆ ನಾಟಕ ಏನ್ ಬರ್ದಿರ್ತಾನಲ್ಲ ಆ ಕಲ್ಲಿಗೆ ಅನ್ಯಾಯ ಅಲ್ಲಿ ಮಲ್ಕೋತಾನೆ ಹ್ಮ್ ಹ್ಮ್ ಈಗ ಸಿನಿಮಾ ಅಂತ ಬಂದ್ರೆ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು ವಿಷ್ಣುವರ್ಧನ್ ಶಂಕರ್ನಾಗ್ ಈಗ ಅನೇಕ ಗಣ್ಯ ನಟರುಗಳನ್ನ ನಾವು ನೋಡ್ಬೋದು ಹಂಗೆ ರಂಗಭೂಮಿಯಲ್ಲಿ ನೀವು ನೆನಪಿಸಿಕೊಳ್ಬಹುದಾದಂತ ಕೆಲವು ಹೆಸರುಗಳನ್ನ ಹೇಳ್ಬೋದು ಅಂದ್ರೆ ನೀವ್ ಯಾರನ್ನ ಗುರು ಸಮಾನರ ಕಾಣ್ತೀರಿ ರಂಗಭೂಮಿ ಪ್ರವೇಶಕ್ಕೆ ಇಲ್ಲಪ್ಪ ಅವರು ನನ್ನ ಜೀವನದಲ್ಲಿ ಇದ್ದದಕ್ಕೆ ನಾನ್ ಇವತ್ತು ರಂಗಭೂಮಿಯಲ್ಲಿ ಏನಾದ್ರು ಒಂದ್ ಸಣ್ಣ ಆ ಸೇವೆ ಮಾಡ್ಲಿಕ್ಕಾಯ್ತು ಅನ್ನೋದಾದ್ರೆ ಯಾರನ್ನ ನಾನು ಮಾಡ್ಕೊಳ್ತೀರಾ ನೀವು ನಾನು ಶಿವಣ್ಣ ಅದರ ಗುಂಚಿ ಅಂತ ಕಲಕಟಿಗೆ ತಾಲೂಕು ಹಳ್ಳಿ ಹೋಳವರು ಅವರು ನನಗ್ ಗೊತ್ತಿದ್ದಂಗೆ ಅಂತ ಕಲಾವಿದರನ್ನು ನಾನು ಇದುವರೆಗೂ ಎಲ್ಲಿ ನೋಡಿಲ್ಲ ಇದು ಒಂದು ಆನಂತರ ನಾನು ನಾಟಕ ಕಲಸುತ್ತೇನೆ ನನ್ನ ಜೊತೆಗಿದ್ದೆ ಅವ್ರ ಹೆಸರು ಹೆಸರು ಸ್ವಲ್ಪ ಹೆಚ್ಚು ಕಡಿಮೆ ಬಹಳ ಮುಂದಿಗೆ ಗೊತ್ತು ಚಾರುಗುಪ್ಪಿ ಅಳಿನ್ ಕೂಡ ಅಯ್ಯನ ಕೂಡ ಶಾಡ್ ಹೋಗಿ ಅಂತ ಅವಾಗ ಗುಡಿಗೇರಿಯವರು ಸಂಗಮೇಶ್ವರ ನಾಟ್ಯ ಸಂಘ ಗುಡಿಗೇರಿ ಅವ್ರ ಇರ್ತಿದ್ರು ಅವ್ರು ಅವ್ರ ಜೊತೆ ನನ್ಗೆ ಹೇಳ್ತಾರೆ ಎನ್ನು ಬಸವರಾಜ ಕಂಪನಿಯಾಗಿದ್ದಾನೆ ಸ್ವಲ್ಪ ನಾನು ಬಾಸ್ಕ್ ಹೋಗ್ತಿದ್ದೆ ಅವಾಗ ಅವಾಗ ಹಾರ್ಮೋನಿಯಮ್ ಅವಾಗ ಬಾಳ್ಸಕ್ ಹೋಗ್ತಿದ್ದೆ ಅಯ್ಯನ ಗುಡನ್ ಕೊಟ್ಟಾಗ ಸ್ವಲ್ಪ ಒಡ್ನಾಟಿತ್ತು ಆನಂತರ ಅವನು ತಮ್ಮ ಗೋಡ ಅಯ್ಯನ ಗೋಡ ಆನಂತರ ಪೂಜಾರಿ ಶಿವ ಪೂಜಾರ ಹಾಡುವ ಅದ್ರಗುಂಚಿ ಅಲ್ಲಿ ಒಂದು ಶಿವಣ್ಣರು ನಮಗೆಲ್ಲದಕ್ಕೂ ಒಂದು ಮಾರ್ಗದರ್ಶಕರಿದ್ರು ಬಿಡಿ ಹಿರೇಗೌಡರು ಅಂತ ಬಿಡಿ ಹಿರೇಗೌಡರು ಅಂತೇಳಿ ಶಿರಟ್ಟಿ ತಾಲೂಕನವರು ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಸ್ಟೇಟ್ ಡೈರೆಕ್ಟರ್ ಇದ್ರು ನನಗೆ ಹೇಳ್ತಿದ್ರು ಅವ್ರು ನೀನ್ ಮಾಡಿ ನೀನ್ ಮಾಡ ಅದನ್ನ ಮಾಡ್ಕೊಂಡೆ ಎಲ್ಲರೂ ಕೂಡ ಒಂದು ಹೊಂದಾಣಿಕೆ ನಾನು ಬಹಳಷ್ಟು ಪ್ರೀತಿ ಮಾಡೋದು ಅಂದ್ರೆ ಶೋಬರಾನಿ ಕಲ್ಕತ್ತಾ ನನಗೆ ಏನಾರಾ ನಾಕದ ಬಿಗಿ ಬಂತು ಅಂತಂದ್ರೆ ನನಗೆ ಏನಾರಾ ಅದರ ಬಗ್ಗೆ ಕಲಿಬೇಕು ಅಂತಂದ್ರೆ ನಾನು ಅಕಿಕ್ಕ ಹೋಗಿ ಹೇಳ್ಸಿದ್ದೆ ಶೋಬರ ಶೋಬರಾನಿ ಕಲ್ಕತ್ತಾ ಅಂತ ಹೇಳಿ ಉಗ್ಗಳಿರ್ತಿದ್ರು ಹ್ಮ್ ಹ್ಮ್ ಹ್ ಆಕೆ ಎಲ್ಲಾ ಪಾತ್ರನು ಮಾಡ್ತಿದ್ರು ಸರ್ವಿಸ್ ಕಂಪನಿಗೆ ಅಕಿ ನಾನು ಕುರಿ ಇರ್ತಿದ್ದೆ ಹ್ಮ್ ಹ್ ಆಕಿ ಒಣ ಮುಂದ ಮಕ್ಕಳು ಹೆಂಗ್ ಹೇಳ್ತಾರ ತಾಯಿಗಳ ಹಾತ್ರ ಪಾಟಕ್ಕೆ ಈ ಹ್ಮ್ ಆಮೇಲೆ ಈ ರಂಗಭೂಮಿಯಲ್ಲಿ ನೀವು ಪ್ರದರ್ಶನ ಆಗ್ಬೇಕಾದ್ರೆ ಕೆಲವು ಪಾತ್ರಗಳು ಪುಟಗಂಟಲೆ ಅದಕ್ಕೆ ತಾಲೀಮ್ ಬೇಕಾಗಿರುತ್ತೆ ಪುಟಗಂಟಲೆಯ ಡೈಲಾಗ್ ಡೆಲಿವರಿ ಎಲ್ಲ ಇರುತ್ತೆ ಆ ಆ ಸಂದರ್ಭದಲ್ಲಿ ಮರೆತು ಹೋಗಿರ್ತಕ್ಕಂಥ ಸನ್ನಿವೇಶಗಳು ಆ ಯಾರಾದ್ರೂ ಹೀಗೆ ನಿಮ್ಮ ಸಹ ಕಲಾವಿದರು ಯಾರಾದ್ರೂ ಆ ಪಾತ್ರಗಳ ನಿಮ್ಮ ಎದುರುಗಡೆ ನಿಂತ್ಕೊಂಡು ಮಾತನಾಡಬೇಕಾದ್ರೆ ಅಥವಾ ನಿಮ್ಗೆ ಆ ಆತರ ಅನುಭವಗಳಾಗಿದೆಯಾ ಅಥವಾ ನಾಟಕ ಅಹ್ ಪ್ರದರ್ಶನ ಆಗ್ಬೇಕಾದ್ರೆ ಸಡನ್ ಆಗಿ ಮರ್ತೋಗಿ ಅದನ್ನ ನಿಭಾಯಿಸ್ತಿರ್ತಕ್ಕಂಥ ರೀತಿಯನ್ನು ಏನಾದ್ರು ನಮ್ಮತ್ತ ಕೇಳ್ಕೊಬೋದ ಈಗ ಸ್ವಾಭಾವಿಕವಾಗಿ ವೇದಿಕೆ ಮೇಲೆ ನಿಂತ್ಕೊಂಡಾಗ ನೆನಪು ಸ್ವಾಭಾವಿಕ ಸ್ವಭಾವಿಕ ಕಲಾವಿದರು ನಾವು ಹಂಗ ಅದು ಪ್ರಾಕ್ಟೀಸ್ ಇದ್ದಂತಿತ್ತು ನಮಗೆ ಅಚಾನಕ್ ಅಕಸ್ಮಾತ್ ನೆನಪು ಹಾರಿಬಿಡ್ತು ಅಂದ ಹಾಗಾದ್ರೆ ಕೂಡಿಸ್ತಿದ್ವಿ ಹ್ಮ್ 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 ಅದಕ್ಕೆ ಹಾಗೆ ನೀವು ಆ ಸಂಗೀತದ ತಯಾರಿ ಕೂಡ ನಡೆಸಿದ್ರಿ ರಾಮಲಿಂಗೇಶ್ವರ ಮಠದಿಂದ ಅಂತ ಹೇಳಿದ್ರಿ ನೀವು ಅಲ್ಲಿಂದ ಹಾರ್ಮೋನಿಯಂ ಸಂಗೀತ ಅಭ್ಯಾಸ ಆಮೇಲೆ ನೀವು ಸಂಗೀತ ಧ್ವನಿ ಸುರುಳಿಯನ್ನು ಕೂಡ ಅಹ್ ಹದಿನಾಲ್ಕು ಧ್ವನಿ ಸುರುಳಿ ಮಳಿ ಹೌದು ಈ ಸಂಗೀತದ ಧ್ವನಿ ಸುರುಳಿ ಹೊರತರಬೇಕಾದ್ರೆ ಹೇಗೆ ಅದಕ್ಕೆ ಸಾಹಿತ್ಯ ನೀವೇ ಬರದ್ರ ಅಥವಾ ಏನ್ ಅದಕ್ಕೆ ಆದರ್ಶ ನಿಮ್ಗೆ ಸಂಗೀತದ ಅಲ್ಲಿಂದ ನೀವು ನಾಟಕಕ್ಕೆ ಬಂದ್ರಿ ನಾಟಕದಿಂದ ಸಂಗೀತದ ಒಟ್ಟೊಟ್ಟಿಗೆ ನಿಮ್ ಜೀವನ ಕಟ್ಕೊಳ್ಬೇಕಾದ್ರೆ ಆ ಸಂಗೀತ ಧ್ವನಿ ಸುರುಳಿನ ಹೊರತರುವಂತ ಉದ್ದೇಶ ಅಥವಾ ಹೇಗೆ ಬಗ್ಗೆ ಹೇಳ್ಬೋದ ನೀವು ಧ್ವನಿ ಸುರುಳಿಗೆ ಹೀಗೆ ನಿಮ್ಗೆ ಆಗ್ಲೇ ಹೇಳ ಬಹಳ ಕಷ್ಟಕರ ಜೀವನ ನಂದು ಹ್ಮ್ ಹ್ಮ್ ಯಾವ ರೀತಿ ಒಂದ್ರು ಕಷ್ಟಕರ ಜೀವನ ಚೆನ್ನ ಮಹಾರಾಜರು ಒಂದು ಸಲ ಹ್ಮ್ ನಾನು ಅವ್ರ ಭೇಟಿ ಆಗ್ಬೇಕು ಅದ್ರ ಆಚೆ ಕೊಟ್ಟು ತಗೋಬೇಕು ಅಲ್ಲಿ ಹೋದ್ರೆ ಏನೋ ಕಷ್ಟ ಪ್ರೇರ ಆಕೈತಿ ಅಂತ ಜನವಾರಿಕೆ ಜನವಾರಿಕೆ ನಮ್ಮೂರಿಂದ ಒಂದು ನಾಲ್ಕು ಕಿಲೋಮೀಟರ್ ಆಕೈತಿ ಅವ್ರ ಮಠ ಮಾರಿ ಮುಡ್ರಿ ನಡೀತಾ ಹೋಗ್ತಿದ್ವಿ ಅವ್ರಲ್ಲಿ ಹೊರಡ್ಗೆ ನಾವು ಡೌನ್ ಆಗಿಬಿಡ್ತಿದ್ವಿ ಅವ್ರ ಹತ್ರ ಮುಕ್ಕಾರಲ್ಲ ಒಂದು ಹಂಗ ದೂರಕ್ಕೆ ಕೈ ಮುಗಿಯೋದು ಹಂಗ ಬರೋದು ಅಂದ್ರೆ ಯಾರು ವರ್ಷ ಮೂರು ವರ್ಷ ಒಂದ ಸಲ ಯಾರು ವರ್ಷ ಒಂದ ಸಲ ಮೂರು ವರ್ಷ ಕೈ ಮೊಡ್ಡರ್ ತನೈ ಇತ್ತಿ ದಿ ಒಂದಿಷ್ಟು ಅಪ್ಪಗಳು ನಾನು ಕೇಳಿದ್ ಯಾಕ್ ಬಿರ್ತಿದಿ ಅಂದ್ರೆ ನನ್ನ ಹೆಸರು ಮೋಧಕುಮಾರ್ ಅಪ್ಪಾ ಅಣ್ಣ ತಮನ್ನ ನಮಸ್ಕಾರ ಮಾಡಿ ಹೊರಟ ಅಂತ ಬರ್ತನೆ ತಮ್ಮನು ಮುಟ್ಟೆ ಮಹಾಪಾಪ ಅಂತ ಹೇಳಿ ಅದನ್ನ ಮುಟ್ಟಕ ಹೋಗೋನು ಹೇ ಬಾಳ ಅಂದ್ರೆ ಅವಾಗ ನಮಸ್ಕಾರ ಕಾಲಕ್ಕೆ ಕಾಲ್ ಬಿದ್ದೆ ಎಷ್ಟು ಆನಂದ ಅಂದ್ರ ಹಿರೇ ತೀರ್ಗಷ್ಟು ಆನಂದ ಆಗಿಬಿಡ್ತಾರೆ ನನಗೆ ಹ್ಮ್ ಎಪ್ಪ ಸಲ ಮನಿಗ್ ಬರ್ರಿ ಸಣ್ಣ ಮನಿ ನಮ್ದ್ರ ಕರವ್ರಿಗೆ ಬರ್ತಿದ್ರೇನೆ ಅಪ್ಪ ಯಾ ಅಂದ್ರೆ ಬರ್ರಿ ಏಳು ನಮ್ಮ ಮನೆಗ್ ಬಂದ್ಬಿಡ್ತೀನಿ ಅನ್ಬಿಟ್ರು ಯಾರ ನಿಮ್ದು ಮನೆ ಹೋಗಲ್ಲ ನಮ್ಮ ನಮ್ಮನಿಗೆ ಬರ್ತೀನಿ ಅಂದ್ಬಿಟ್ರು ಅವತ್ತ ಮನೆಗೆ ಸುಣ್ಣ ಹಚ್ಚಕ ರೊಕ್ಕಲ್ಲ ನಮ್ಗೆ ಸುಣ್ಣ ತಗೊಳಕ ಇಲ್ಲ ನೀರು ಸಿಮಿ ಮನಿ ಮಡಿ ಮಾಡಿ ಅಜ್ಜ ಇಂಥ ಕುರ್ಚೆ ತಂದು ಹಾಕಿ ಹಾಕಿತ್ತು ಕುತ್ಕೊಂಡಿವ್ರಿ ಬರ್ತಾನೆ ಅಂದ ಟೈಮ್ ಅಜ್ಜಾರ್ ಕರೆಕ್ಟ್ ಆಗಿ ಬಂದ್ಬಿಟ್ರೆ ನಮ್ಮ ಒಂದು ಎರಡು ಮೂರು ಆಶ್ಚರ್ಯ ಯಾರು ಮನಗೆ ಹೋಗಂಗ್ಲವ್ರು ಅಲ್ಲಿಗೆ ಹಾಕೋದ್ರು ಮನಿಗೆ ಬಂದ್ರು ನಾನು ನಮ್ಮ ಮನೆಯವರು ನಮ್ಮ ಮಗ ಒಟ್ಟವ್ರು ಕೂಡಿ ಅದಕ್ಕೆ ನೀರು ಹಾಕಿ ಒಟ್ಟು ನಮಸ್ಕಾರ ಮಾಡಿ ನಾವು ಅವರಿಗೆ ಪ್ರಸಾದ ತಂದಿದ್ವಿ ಈ ಬಾಳೆಹಣ್ಣು ಅಂತ ಇಂಥವಷ್ಟು ಹಣ್ಣು ತಂದೀವಿ ಅದನ್ನು ಮುಟ್ಟಿ ಒಂದು ಹಣ್ಣಿನ ತಿಂದ್ರು ಹಾಕ ಅವತ್ತೇ ಒಂದು ಹಾಡು ಬಂದಿದೆ ಮೊದಲನೇ ಹಾಡು ಬಾರೋ ನೀ ನಮ್ಮ ಮನೆಗೆ ಸದ್ಗುರುನಾಥ ಬಾರೋ ನೀ ನಮ್ಮ ಮನೆಗೆ ಚೆನ್ನ ಬಸವ ಆಶೀರ್ವಾದ ಮಾಡಿ ಅವತ್ತ ಹೊಡೋರು ಅವತ್ತ ಬರ್ತನ ಹೊಂದ್ಬಿಡ್ತೀನಿ ಹ್ಮ್ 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 ಆವತ್ತು ಹೋಗಿದ ಬರ್ತಾನ ನಾವು ಹೊರ ಒಂದು ನಿಮ್ಸು ಇವತ್ತು ಎಲ್ಲಿ ಹೋದ್ರೂ ಉಪವಾಸ ಇದ್ದಿದ್ರಿ ಕಾಯಿ ಅವತ್ತಿನ ನಾನು ಏನಾದ್ರೂ ಒಂದು ಮಾಡ್ಲಿ ಚಂದ್ರಬಸ್ವ ಮಹಾರಾಜರನ್ನ ಸ್ಮರಣೆ ಮಾಡಿ ಆ ಈ ಇದಕ್ಕೆ ಕೈ ಇಡ್ತೀನಿ